ಓಂ ಗುರುಭ್ಯೋ ನಮಃ. ಬಂಧುಗಳೇ, ಸಂಸ್ಕೃತನಲ್ಲಿ ಒಂದು ಮಾತಿದೆ. ಅದೇನು ಅಂದರೆ, ಕಾಕಃ ಕೃಷ್ಣಃ ಪಿಕಃ ಕೃಷ್ಣಃ ಕೋ ಭೇದಃ ಪಿಕಕಾಕಯೋಃ ವಸಂತ ಸಮಯೇ ಪ್ರಾಪ್ತೆ ಕಾಕಃ ಕಾಕಃ ಪಿಕಃ ಪಿಕಃ. ಅಂದರೆ ಕಾಗೆ ಮತ್ತು ಕೋಗಿಲೆಗಳು ಎರಡೂ ರೂಪದಲ್ಲಿ ಸರಿಸಮಾನವಾಗಿವೆ. ಅವುಗಳಲ್ಲಿ ಭೇದವೆಣಿಸುವುದೇ ತುಂಬ ಕಷ್ಟ. ಅವುಗಳಲ್ಲಿ ನಾವು ಭೇದ ಎಣಿಸಬೇಕು ಅಂದರೆ ಕಾಗೆ ಯಾವುದು ಕೋಗಿಲೆ ಯಾವುದು ಎಂಬುದನ್ನು ತಿಳಿಬೇಕಾದ್ರೆ ವಸಂತ ಋತುವಿನ ಆಗಮನ ಅವಶ್ಯಕವಿರುತ್ತೆ. ವಸಂತ ಋತು ಬಂತು ಅಂದರೆ ಕಾಗೆ ಕಾವು ಕಾವು ಅಂತ ಹಾಡೋಕೆ ಶುರು ಮಾಡುತ್ತೆ, ಕೋಗಿಲೆ ಕುಹು ಕುಹು ಅಂತ ಹಾಡೋಕೆ ಶುರು ಮಾಡುತ್ತೆ. ಬಂಧುಗಳೇ, ನಮ್ಮ ಜೀವನದಲ್ಲಿಯೂ ಕೂಡ ಎರಡು ರುಚಿ ಮಾತಾಡಿದ ಮಾತ್ರಕ್ಕೆ ಎಲ್ಲರನ್ನು ನಾವು ನಮ್ಮವರೇ ಎಂದು ಭಾವಿಸುತ್ತೇವೆ. ಬಂಧುಗಳೇ, ನಿಜವಾಗಿಯೂ ಅವರೆಲ್ಲರೂ ನಮ್ಮವರಾಗಿರುವುದಿಲ್ಲ. ಅದರಲ್ಲಿ ಯಾರು ನಮ್ಮವರಿದಾರೋ ಯಾರು ನಮ್ಮವರಿಲ್ವೋ ಎಂಬುದನ್ನು ತಿಳಿದುಕೊಳ್ಳುವ ಸಲುವಾಗಿ ನಾವು ಒಂದು ಬಿಕ್ಕಟ್ಟಿನಲ್ಲಿ ಸಿಲುಕಿ ಹಾಕಿಕೊಳ್ಬೇಕಾಗುತ್ತೆ. ನಾವು ಕಷ್ಟದಲ್ಲಿ ಬಂದರೆ ಸಾಕು, ನಮ್ಮವರು ಮಾತ್ರ ನಮ್ಮ ಹತ್ರ ಬರ್ತಾರೆ, ಉಳಿದವರೆಲ್ಲ not reachable ಆಗಿ ಹೋಗ್ತಾರೆ. ಬೇಕಾದರೆ ನೀವು ನೋಡಿ, ನಮ್ಮವರ ಸಂಖ್ಯೆ ಎಷ್ಟಿರುತ್ತೆ ಅಂದರೆ ಒಬ್ಬರು ಅಥವಾ ಇಬ್ಬರು ಮಾತ್ರ ನಮ್ಮವರಾಗಿರುತ್ತಾರೆ. ಬಂಧುಗಳೇ, ಸುಮ್ಮನೆ ನನ್ನ ಹಿಂದೆ ಅಷ್ಟು ಜನ ಇದ್ದಾರೆ ಇಷ್ಟು ಜನ ಇದ್ದಾರೆ ಅನ್ನೋದು ಬರೀ ಅಡ್ವರ್ಟೈಸ್ ಆಗಿರುತ್ತೆ. ರಿಯಲ್ ಸಿನಿಮಾ ಬೇರೆನೇ ಆಗಿರುತ್ತೆ ಬಂಧುಗಳೇ, ಬೇರೆನೇ ಆಗಿರುತ್ತೆ. ಧನ್ಯವಾದಗಳು.